ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಸಂದರ್ಭ ಅಂತ ಹೇಳಿದ್ರೆ ನಮ್ಮ ಕಾಲೇಜಿನ ಈ ಸಾಲಿನ ವಾರ್ಷಿಕ ಸಂಚಿಕೆ ಬಿಡುಗಡೆ. ಈ ವಾರ್ಷಿಕ ಸಂಚಿಕೆಯ ಬಿಡುಗಡೆ ಕಾರ್ಯಕ್ರಮವನ್ನ ನಮ್ಮ ಇಲಾಖೆಯ ಮೈಸೂರು ಜಿಲ್ಲೆಯ ಉಪನಿರ್ದೇಶಕರಾದಂತಹ ಶ್ರೀಮತಿ ನಾಗಮ್ಮ ಎಂ ಪಿ ಮೇಡಮ್ ರವರು ನೆರವೇರಿಸಿಕೊಳ್ಬೇಕಾಗಿ ನಾನು ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಎಲ್ಲ ಗಣ್ಯರು ಕೂಡ ಕೈ ಜೋಡಿಸಬೇಕಾಗಿ.
ಲಿಖಿತಾ ಆರ್ ಲಿಖಿತಾ ಆರ್ ಇವರು ಸಂಸ್ಕೃತ ವಿಷಯದಲ್ಲೂ ಕೂಡ ನೂರಕ್ಕೆ ನೂರು ಅಂಕಗಳೊಂದಿಗೆ ನಗದು ಬಹುಮಾನವನ್ನ ವಿತರಿಸುತ್ತಿದ್ದಾರೆ.
ಕೂಗಿ. ವೆರಿ ಗುಡ್, ಜೋರಾಗಿ ಚಪ್ಪಾಳೆ ಕೊಡಿ. ಇದೆರಡು ಓಕೆ ಅಪ್ಪ. ಹುಡುಗರು ಜೋರಾಗಿ ವಿಷಲ್ ಹಾಕ್ತಾರೆ, ನೀವು ಹಾಕಿ. ಏ ವೆರಿ ನೈಸ್, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಸಾಕು, ಈಗ ಸಾಕು. ನಿಮಗೆ ಅವಕಾಶ ಕೊಟ್ಟೆ ಚಪ್ಪಾಳೆ ಹೊಡೆದ್ರಿ, ನಿಮಗೆ ಅವಕಾಶ ಕೊಟ್ಟೆ ಜೋರಾಗಿ ಕಿರಿಚಿದ್ರಿ, ನಿಮಗೆ ಅವಕಾಶ ಕೊಟ್ಟೆ ಜೋರಾಗಿ ವಿಷಲು ಹಾಕಿದ್ರಿ. ಈಗ ಒಂದೆರಡೇ ಎರಡು ನಿಮಿಷ ನಾನು ಜಾಸ್ತಿ ಮಾತಾಡಲ್ಲ, ಸೈಲೆಂಟ್ ಆಗಿರಿ ಅಷ್ಟೇ. ಓಕೆ ಅಲ್ಲ? ಇಂದಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸ್ತುತಿ ಅಂತ ಹೇಳಲ್ಲ, ಏನಾದ್ರೂ ಇದ್ರೆ ನಾನು ಸ್ಟ್ರೇಟ್ ಆಗಿ ಹೇಳೋ ಅಂತವಳೆ, ನೆಗೆಟಿವ್ ಇದ್ರೂ ಹೇಳ್ಬಿಡ್ತೀನಿ. ಆದ್ರೆ ರಮಾನಂದ್ರವರು ತುಂಬಾ ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇರುವಂತವ್ರು. ಇಂದಿನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರಮಾನಂದ್ರವರೇ, ಹಾಗೂ ಇಲ್ಲಿ ಈಗ ತಾನೇ ಹೇಳಿದ್ರು, ಎಲ್ಲ ದಾನಗಳಲ್ಲೂ ಶ್ರೇಷ್ಠವಾದದ್ದು ಅಂದ್ರೆ ಅನ್ನದಾನ ಅಂತ. ಯಾಕೆಂದ್ರೆ ಸ್ವಾಮಿ ವಿವೇಕಾನಂದ ಹೇಳೋದು ಅದೇನೆ, ಹಸಿದವನಿಗೆ ಅನ್ನ ನೀಡಬೇಕೇ ಹೊರತು ವೇದಾಂತವನ್ನಲ್ಲ ಅಂತ. ಅಂತ ದಾನಿಗಳು ಇಲ್ಲಿಗೆ ನಾನು ತ್ರೀ ಇಯರ್ಸ್ ಬ್ಯಾಕ್ ಶಿವೇಗೌಡರು ಪ್ರಾಂಶುಪಾಲರಾಗಿದ್ದಾಗಲೂ ಸಹ ನಾನು ಪ್ರಭಾರಿ ಉಪನಿರ್ದೇಶಕರಾಗಿದ್ದೆ. ಆಗ್ಲೂ ಸಹ ಬಂದಿದ್ದೆ. ಆಗ್ಲೂ ಸಹ ಸರ್ ಅನ್ನದಾನವನ್ನು ಅವರೇ ಮಾಡಿದ್ರು, ಅದು ನನಗಿನ್ನೂ ನೆನಪಿದೆ. ಅಂತ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ ಇಂದು ಅಂದ್ರೆ ಅದಕ್ಕಿಂತ ದೊಡ್ಡ ಒಂದು ಪ್ರಶಂಸೆ ಬೇಕಾಗಿಲ್ಲ. ಯಾಕೆಂದ್ರೆ ನೋಡಿ, ಪ್ರಸ್ತುತ ಸಮಾಜ ಹೇಗಿದೆ ಅಂದ್ರೆ ಸ್ವಂತ ಅಣ್ಣ ತಮ್ಮಂದ್ರೆ ಬೆಳೀತಾ ಬೆಳೀತಾ ದಾಯಾದಿಗಳಾಗ್ಬಿಡ್ತಾರೆ ಅಂತ ನೋಡಿ. ಸಣ್ಣ ಒಂದೆರಡಡಿ ಜಾಗ ತಮ್ಮ ತಗೊಂಡ, ಒಂದೆರಡಡಿ ಜಾಗ ಅಣ್ಣ ತಗೊಂಡ ಅಂದ್ರೆ ಕೋರ್ಟ್ ಮೆಟ್ಲೆಲ್ಲ ಹತ್ಬಿಡ್ತಾರೆ. ಅಂತಹ ಒಂದು ಲೆಕ್ಕಾಚಾರದ ವ್ಯಕ್ತಿಗಳ ನಡುವೆ ಇಂತಹ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿದ್ದಾರೆ ಅಂದ್ರೆ ಅದಕ್ಕಿಂತ ಸೌಭಾಗ್ಯ ಬೇರೆ ಇಲ್ಲ. ಇಂದಿನ ಹಾಗೂ ಕಾಲೇಜು ಅಭಿವೃದ್ಧಿ ಎಲ್ಲ ಸಮಿತಿಯ ಸದಸ್ಯರುಗಳೇ ಹಾಗೂ ಇಂದಿನ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಡಿ ಡಿ ಮೇಡಮ್ ರವರೇ ಹಾಗೂ ವಿಶ್ರಾಂತ ಪ್ರಾಂಶುಪಾಲರೇ ಹಾಗೂ ರಮಾನಂದ್ ಸರ್ ಜೊತೆ, ಅದಕ್ಕೆ ನನ್ನ ಜೊತೆಲೇ ಯಾವಾಗಲೂ ನಾನು ಈ ಸಮಾರಂಭಗಳಿಗೆಲ್ಲ ಕರ್ಕೊಂಡು ಬಂದಿದ್ದೀನಿ. ಅವರೂ ಸಹ ನನ್ನ ಬೆನ್ನೆಲುಬಾಗಿ ನನ್ನ ಏನು ಕಚೇರಿಯ ಕೆಲಸಕ್ಕೆ ಸಹಾಯಕರಾಗಿರುವಂತ ರವೀಶ್ ಮತ್ತು ವಿಜೇಂದ್ರ ಪ್ರಾಂಶುಪಾಲರೇ ಹಾಗೂ ಇಲ್ಲಿ ಎಲ್ಲ ನೆಚ್ಚಿನ ಉಪನ್ಯಾಸಕ ಮಿತ್ರರೇ, ಬೋಧಕೇತರ ಮಿತ್ರರೇ, ಮಾಧ್ಯಮ ಮಿತ್ರರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿನಿಯರೇ, ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ನನಗೆ ಅಂದ್ರೆ, ಇದು ಒಂಥರ ಈ ಕಾಲೇಜು ಎಲೆ ಮರೆ ಕಾಯಿ ಅಂತೆ ಅಂತಾರಲ್ಲ ಹಾಗಿದೆ. ಯಾಕೆಂದ್ರೆ ರೋಡ್ಗೆ ಅದು ಇಲ್ಲ, ಮಧ್ಯದಲ್ಲಿದೆ, ಯಾವುದೋ ಒಂದು ಮೂಲೆಯಲ್ಲಿದ್ದಂಗಿದೆ. ಆದ್ರೂ ಇಷ್ಟೊಂದು ವಿದ್ಯಾರ್ಥಿಗಳು ಅಂದ್ರೆ ಆ ಕಾಲೇಜಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಹೆಸರು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಈ ಎಲ್ಲಾ ಫೆಸಿಲಿಟಿ ಇರುವಂತ ಒಂದು ಐಷಾರಾಮಿ ಫೆಸಿಲಿಟಿ ಅಂತ ಹೇಳ್ತಾರೆ, ಅಂತ ಕಡೆ ಹೋಗೋಕೆ ಇಷ್ಟಪಡ್ತಾರೆ. ಇಲ್ಲಿ ಬಸ್ ಬರೋಕ್ ಜಾಗ ಇಲ್ಲ, ಕಾರ್ ಬರೋಕ್ ಜಾಗ ಇಲ್ಲ, ಅಷ್ಟು ಇಕ್ಕಟ್ಟು ರಸ್ತೆ. ಅದರಲ್ಲಿಯೂ ಇಷ್ಟು ಚೆನ್ನಾಗಿ ವಿದ್ಯಾರ್ಥಿಗಳಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಕೇವಲ ಕಟ್ಟಡ ಅಲ್ಲ, ಕಟ್ಟಡ ಅದು ನಿರ್ಜೀವ ವಸ್ತು, ಇಲ್ಲಿರುವಂತ ಉಪನ್ಯಾಸಕ ಪ್ರಾಂಶುಪಾಲರು ಅದಕ್ಕೆ ಕಾರಣ ಅಂತ ಖಂಡಿತ ಹೇಳ್ತೀನಿ ಮಕ್ಕಳೇ. ಇಂಥ ಅದರಲ್ಲೂ ಖಾಸಗಿ ಕಾಲೇಜುಗಳು ಉತ್ತಮ ಫಲಿತಾಂಶವನ್ನ ತರುವುದು ಅದು ದೊಡ್ಡದಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಖಾಸಗಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಇಂಟರ್ವ್ಯೂ ಮಾಡ್ತಾರೆ. ಈಗಾಗಲೇ ಅಡ್ಮಿಷನ್ಸ್ ನಡೀತಾ ಇದೆ ಪಿ ಯು ಫಸ್ಟ್ ಪಿ ಯುಗೆ ಕೆಲವು ಖಾಸಗಿ ಕಾಲೇಜುಗಳಲ್ಲಿ. ಅದರಲ್ಲೂ ಸೌತ್ ಕೆನರಾ, ನನ್ನ ಒಬ್ಬರು ಸ್ನೇಹಿತರ ಅಲ್ಲಿ ಡಿ ಡಿ ಆಗಿದ್ದಾರೆ, ರಾಜೇಶ್ವರಿ ಮೇಡಮ್, ಎಲ್ರಿಗೂ ಗೊತ್ತಿದೆ. ಅವ್ರು ಹೇಳ್ತಾರಲ್ಲ, ಕೆಲವು ಕಾಲೇಜುಗಳಲ್ಲಿ ಸೀಟಿಗೆ ಅಷ್ಟೊಂದು ಡಿಮ್ಯಾಂಡ್ ಅಂತ ಈಗಲೇ ಸಾಕಷ್ಟು ಡೊನೇಷನ್ ಕೊಟ್ಟು ಹೋಗ್ತಾರೆ. ಅಷ್ಟು ಕೊಟ್ಟರು ಸಹ ಅಲ್ಲಿ ಪರ್ಸೆಂಟೇಜ್ ಹೇಗಿರಬೇಕು ಮಕ್ಕಳಲ್ಲಿ ಅಂದ್ರೆ ಎಸ್ ಎಸ್ ಎಲ್ ಸಿ ಅಲ್ಲಿ ನೈಂಟಿ ಫೈವ್ ಎಬೌವ್ ಇದ್ರೆ ಮಾತ್ರ ಸೀಟ್ ಕೊಡ್ತಾರೆ. ಆದ್ರೆ ನೋಡಿ, ನಮ್ಮ ಸರ್ಕಾರಿ ಕಾಲೇಜುಗಳು ಎಲ್ಲರನ್ನು ಫಸ್ಟ್ ಕ್ಲಾಸ್ ಬರಲಿ, ಸೆಕೆಂಡ್ ಕ್ಲಾಸ್ ಬರಲಿ, ಕನಿಷ್ಠ ಪಾಸ್ ಆಗ್ಲಿ, ಎಲ್ಲರಿಗೂ ಸಹ ಸೀಟ್ ಕೊಡ್ತಾರೆ. ಆ ಸೀಟ್ ಕೊಟ್ಟು ಅವರನ್ನ ಓದಿಸಿ ಇಲ್ಲಿ ಕೂರ್ಸಿದ್ರಲ್ಲ, ಅದು ತರ್ತಾರಲ್ಲ, ಅದು ಗ್ರೇಟ್ ಮಕ್ಕಳೇ. ಅದು ಅಂತ ಉಪನ್ಯಾಸಕರು ನಿಮ್ಗಿದ್ದಾರೆ. ಹಾಗಾಗಿ ನೀವು ಈ ಕಾಲೇಜನ್ನ ಏನ್ ಆಯ್ಕೆ ಮಾಡ್ಕೊಂಡಿದ್ದೀರಾ, ಉತ್ತಮವಾದ ಆಯ್ಕೆ ನಿಮ್ದು. ನಿಮ್ಮ ನೆಕ್ಸ್ಟ್ ಯಾರು ನಿಮ್ಮ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾರೆ ಅಂಥವ್ರಿಗೂ ನೀವು ಹೇಳ್ಬೋದು, ನೋಡಿ ಇಷ್ಟು ಒಳ್ಳೆ ಕಾಲೇಜ್ ಇದೆ, ಒಳ್ಳೆ ಉಪನ್ಯಾಸಕರಿದ್ದಾರೆ, ಒಳ್ಳೆ ವ್ಯವಸ್ಥೆ ಇದೆ. ಅದರಲ್ಲೂ ಸರ್ಕಾರ ಹಲವಾರು ವ್ಯವಸ್ಥೆಗಳನ್ನ ಇವತ್ತು ಕೊಡ್ತಾ ಇದೆ. ಸ್ಮಾರ್ಟ್ ಬೋರ್ಡ್ಗಳು ಕೊಡ್ತಾ ಇದೆ, ಕಂಪ್ಯೂಟರ್ ವ್ಯವಸ್ಥೆನ ಮಾಡ್ತಾ ಇದೆ, ಎಲ್ಲ ರೀತಿಯ ಸೌಲಭ್ಯವನ್ನ ಮಕ್ಕಳಿಗೀಗ ಅದನ್ನು ಕೂಡ ನಿನ್ನೆ ಹಾಕಿದ್ದಾರೆ, ಉಚಿತವಾದ ಟೆಕ್ಸ್ಟ್ ಬುಕ್ಸ್ ಸಹ ಕೊಡ್ತಾ ಇದ್ದಾರೆ ಇಲಾಖೆ. ಅದನ್ನು ಸಹ ಕೇಳಿದೆ ಮಕ್ಕಳಿಗೆ, ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಅವರಿಗೆ ಕನ್ನಡ ಮೀಡಿಯಂ ಎಷ್ಟು ಬೇಕು, ಇಂಗ್ಲಿಷ್ ಮೀಡಿಯಂ ಎಷ್ಟು ಬೇಕು, ಉಚಿತವಾದ ಪುಸ್ತಕ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆಯನ್ನ ಸರ್ಕಾರಿ ಕಾಲೇಜುಗಳಲ್ಲಿ ಮಾಡ್ತಾ ಇದ್ದಾರೆ. ಅಂಥದನ್ನ ಸದಾವಕಾಶವನ್ನ ನೀವು ಪಡ್ಕೊಂಡು ಸದುಪಯೋಗ ಪಡ್ಕೋಬೇಕು ಮಕ್ಕಳೇ. ಯಾವತ್ತು ಈ ಸಮಯವನ್ನ, ಇದು ಈ student life is golden life ಅಂತ ಏನ್ ಹೇಳ್ತಾರೆ, ಈ ಸಮಯವನ್ನ ದುರುಪಯೋಗ ಪಡಿಸ್ಕೋಬಾರ್ದು. ಒಮ್ಮೆ ನಾವು ಈ ದುರುಪಯೋಗ ಪಡಿಸ್ಕೊಂಡು ಶಿಕ್ಷಣದಲ್ಲಿ ಹಿಂದೆ ಆಗ್ಬಿಟ್ರೆ ನಾವು ಜೀವನದಲ್ಲಿ ನಿರುತ್ಸಾಹಿಗಳಾಗ್ಬಿಡ್ತೀವಿ. ಈಗ ಏನ್ ಓದೋ ಟೈಮ್ ಇದೆ, ಓದ್ಬಿಡ್ಬೇಕು. ಆಮೇಲೆ ಒಂದು ಹಂತಕ್ಕೆ ನೀವು ಹೋದಾಗ ಎಲ್ಲ ಸೌಲಭ್ಯ, ಒಂದು ಸುಖ ಸಂ ಎಲ್ಲವೂ ಸಿಗುತ್ತೆ ನಿಮ್ಗೆ. ಆದ್ರೆ ಈ ವಯಸ್ಸಿದೆಯಲ್ಲ ವಿದ್ಯಾರ್ಥಿಗಳಲ್ಲಿ, ಈ ವಿದ್ಯಾತುರಾಣಂನ ಸುಖಂ ನ ನಿದ್ರಂ ಅಂತ ಏನ್ ಹೇಳ್ತಾರೆ, ಹಾಗೆ ಸುಖವನ್ನ ಬಯಸದೆ, ನಿದ್ರೆಯನ್ನ ಬಯಸದೆ ನೀವು ಓದ್ಬೇಕು. ಮೇಡಮ್ ನಿದ್ರೆಯನ್ನ ಬಯಸದೆ ಅಂತ ಹೇಳಿದ್ದಾರೆ ಅಂದ್ಬಿಟ್ಟು ರಾತ್ರಿ ಪೂರ್ತಿ ಓದ್ಬೇಡಿ. ಅದಕ್ಕೆ ಒಂದು ಲಿಮಿಟ್ ಟೈಮ್ ಹಾಕೊಳ್ಳಿ, ಮನಸ್ಸು ಸಂತೋಷವಾಗಿಟ್ಕೊಳ್ಳಿ. ಆ ಸಂತೋಷವಾಗಿದ್ದಂಥ ಸಂದರ್ಭದಲ್ಲಿ ನೀವು ಓದಿ, ಅವಾಗ ಎಲ್ಲವೂ ಅರ್ಥ ಆಗ್ತದೆ. ಖಂಡಿತವಾಗಿ ಪಾಸ್ ಮಾಡೋಕ್ಕೆ ಯಾವುದೇ ತರ ಕಷ್ಟ ಇಲ್ಲ ಪ್ರಸ್ತುತ ಈ ಒಂದು ಪರೀಕ್ಷಾ ವ್ಯವಸ್ಥೆಯಲ್ಲಿ. ಹಾಗಾಗಿ ನೀವು ನನಗೆ ನಿಜವಾಗ್ಲೂ ಏನು ನೆನಪಾಗ್ತಾ ಇದೆ ಅಂದ್ರೆ, ಈ ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಣ್ಗಳಲ್ಲಿ ಅಂತ ಹೇಳ್ತಾರಲ್ಲ, ಆ ತರ ಈ ಇಡೀ ನಮ್ಮ ಚಾಮುಂಡೇಶ್ವರಿಯ ಈ ಶಕ್ತಿ ಏನಿದೆ ಆ ಈ ದೇವರಾಜ ಪದವಿ ಪೂರ್ವ ಕಾಲೇಜಲ್ಲಿ ಇದೆ. ಅಷ್ಟೊಂದು ಶಕ್ತಿ ದೇವತೆಗಳೆಲ್ಲ ನೀವು ಇಲ್ಲಿ ಇದ್ದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಯಾಕೆಂದ್ರೆ ನಾನು ಇನ್ನೂ ಎರಡು ಮೂರು ಕಾಲೇಜ್ ವಿಸಿಟ್ ಕೊಡಬೇಕು, ಹಾಗಾಗಿ ಇನ್ನೂ ಹೆಚ್ಚು ಮಾತಾಡ್ಬೋದು. ಆದ್ರೆ ಪರೀಕ್ಷೆ ಹತ್ರ ಬರ್ತಾ ಇದೆ ಮಕ್ಕಳೇ, ಮಾತಾಡಕ್ಕೆ ಇನ್ನೂ ಸುಮಾರು ಜನ ಇದ್ದಾರೆ. ಒಂದೇ ಒಂದು ನಿಮ್ಮಿಂದ ನಾನು ಬಯಸೋದೇನಪ್ಪಾ ಅಂದ್ರೆ ರಿಸಲ್ಟ್ ಅಷ್ಟೇ. ಈಗ ಏನು ಇಲ್ಲಿ ಒಂದು ಲೈನ್ ಕೂತಿದ್ರು, ನೆಕ್ಸ್ಟ್ ಇಯರ್ ನಾನು ಇಲ್ಲೇ ಇರ್ತೀನಿ ಡಿಡಿಯಾಗಿ. ನೆಕ್ಸ್ಟ್ ಇಯರ್ ಮೂರು ಲೈನ್ ಇಲ್ಲಿ ಇರಬೇಕು, ಡಿಸ್ಟಿಂಕ್ಷನ್ ಬಂದವರು, ಬಹುಮಾನ ತಗೊಳ್ಳೋರು. ಅಂಥದಕ್ಕೆ ಚಾಲೆಂಜ್ ಆಗಿ ಓದ್ತೀರಾ ಸೆಕೆಂಡ್ ಪಿ ಯು ಸಿ ಮಕ್ಕಳು? Very good, thank you, all the best.